ಪುಟಾಣಿ ಕರುವನ್ನು ತೊಟ್ಟಿಲಿನಲ್ಲಿ ಕುಳ್ಳಿರಿಸಿ ಅದನ್ನು ತೂಗುವ ವಿಡಿಯೋ ಒಂದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿತ್ತು. ಇದೀಗ ಯಾಕೆ ಆ ರೀತಿ ಮಾಡುತ್ತಾರೆ ಎನ್ನುವುದು ತಿಳಿದು ಬಂದಿದೆ. ಲೋಕ ಕಲ್ಯಾಣಕ್ಕಾಗಿ ಕರುವನ್ನು ಡೋಲಾರೋಪಣ ಸೇವೆ ಮಾಡಿಸಿದ ವಿಡಿಯೋವೊಂದು ಸಾಮಾಜಿಕ ಜಾಲತಾಣದಲ್ಲಿ ಭಾರಿ ವೈರಲ್ ಆಗಿದೆ. ಕರುವೊಂದನ್ನು ತೊಟ್ಟಿಲಿನಲ್ಲಿ ತೂಗುವ ವಿಡಿಯೋವನ್ನು ಸಾಮಾಜಿಕ ಜಾಲತಾಣದಲ್ಲಿ ಹರಿಯಬಿಟ್ಟಿದ್ದರು. ಕಾರ್ಕಳ ತಾಲೂಕಾಫೀಸು ಬಳಿಯ ಅನಂತಕೃಷ್ಣ ಗೋಶಾಲೆಯಲ್ಲಿ ನಡೆದ ಈ ಡೋಲಾರೋಪಣ ಸೇವಾ ಕಾರ್ಯವನ್ನು ರಾಮದಾಸ ಭಟ್ ಹಾಗೂ ಅನಂತಕೃಷ್ಣ ಗೋಶಾಲೆಯ ಮುಖ್ಯಸ್ಥ ಗೋಪಿನಾಥ ಭಟ್ ನೇತೃತ್ವದಲ್ಲಿ ನಡೆದಿದೆ. ಗೋಪಾಲಕೃಷ್ಣ ಜಪ ಪಠಿಸಿ ಗೋಪಾಲಕೃಷ್ಣ ಹೋಮದೊಂದಿಗೆ ಕರುವನ್ನು ತೊಟ್ಟಿಲಿಗೆ ಹಾಕಿ ಹಣ್ಣುಕಾಯಿ ಹರಿವಾಣದೊಂದಿಗೆ ಮಂಗಳಾರತಿ ಮಾಡುವ ವಿಡಿಯೋ ಇದಾಗಿದೆ. ಲೋಕ ಕಲ್ಯಾಣಾರ್ಥವಾಗಿ ದೇಶದ ಸುಭಿಕ್ಷೆ, ಇಷ್ಟಾರ್ಥ ಸಿದ್ಧಿ, ದೇವರ ಪ್ರಸನ್ನಕ್ಕೋಸ್ಕರವಾಗಿ ಈ ಸೇವೆ ನಡೆಸಲಾಗಿದೆ ಎಂದು ಗೋಪಿನಾಥ ಭಟ್ ಮಾಹಿತಿ ನೀಡಿದ್ದಾರೆ.
ಗಂಗಾ ಸಿಂಧು ಸರಸ್ವತಿ ಚ ಯಮುನಾ ಗೋದಾವರಿ ನರ್ಮದಾ ಕೃಷ್ಣಾ ಭೀಮರಥಿ ಚ ಫಲ್ಗು ಶರಯೋ ಶ್ರೀಗಂಡಕೀ ಗೋಮತಿ ಕಾವೇರಿ ಕಪಿಲಾ ಕುಮುದಾ ನೇತ್ರಾವತಿ ತ್ಯಾಯಯೋ ನದ್ಯಶ್ರೀ ಮುಹೂರ್ತೆ ಸಾವಧಾನ ಸುಲಗ್ನೆ ಸಾವಧಾನ ವಸಿಷ್ಠವಾಗೀಶ್ವರಾಭ್ಯಾಂ ನಮಃ.
ಡೋಲಾರೋಹಣ ಮುಹೂರ್ತ ಸುಮುಹೂರ್ತಮಸ್ತು. ಡೋಲಾರೋಹಣ ಮುಹೂರ್ತ ಸುಮುಹೂರ್ತಮಸ್ತು.
ದೇವಲಗ್ನಂ ದೇವ ತಾರಾಬಲಂ ಚಂದ್ರಬಲಂ ದೇವ ವಿದ್ಯಾಬಲಂ ದೈವ ಬಲಂ ದೇವ ಲಕ್ಷ್ಮೀಪತೆ ಸಂಸ್ಮರಾಮಿ. ಮೂರ್ತಿ ಸಾವಧಾನ ಸುಲಗ್ನೆ ಸಾವಧಾನ ವಸಿಷ್ಠವಾಗೀಶ್ವರಾಭ್ಯಾಂ ನಮಃ.
ಡೋಲಾರೋಹಣ ಮುಹೂರ್ತ ಸುಮುಹೂರ್ತಮಸ್ತು.
ಹಾಲುಗಡಲೋಳು ಅವರಿಸಿದವನೇ.
ಧ್ರುವ ಪೃಥಿವೀ ಧ್ರುವ ಸತ್ಪರ್ವತ ಇಮೆ ಧ್ರುವಂ ವಿಶ್ವಾನಿಗಜಗದ್ಧ್ರುವೋ ರಾಜಾ ಧ್ರುವಂತೆ ರಾಜ ವರುಣೋ ಧ್ರುವಂ ದೇವೋ ಬೃಹಸ್ಪತಿಗೆ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ. ಬಾಬು ಬಾಬು.
ತೋರುತ ಹೆಜ್ಜೆಯ ಮೇಲೊಂದು
ಹೆಜ್ಜೆಯ
ಸಜ್ಜನ ಸಾಧು
ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಕರಾಯನ ಕುಮಾರಿ ಬೇರೆ ಭಾಗ್ಯದ ಲಕ್ಷ್ಮೀ
ಅರಗಿ ರಂಗನ ಚೊಕ್ಕ ಪುರಂದರ
ವಿಠಲನ ರಾಣಿ ರಾಣಿ.